ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರಿಗೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡೆ. ಇವತ್ತು ಆಯುಧ ಪೂಜೆ ದಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾಯಂಕಾಲ ಅದು ಸ್ಟಾರ್ಟ್ ಮಾಡ್ತಾ ಇರೋದು, ಯಾಕಂದರೆ ತುಂಬ ಅಂದರೆ ತುಂಬ ಕೆಲಸ ಇತ್ತು. ನನಗೆ ಬೇರೆ ಹುಷಾರಿಲ್ಲದ ಕಾರಣ ಎಲ್ಲ ಒಂದೇ ದಿನ ಮಾಡ್ಕೊಳಂಗ ಅಂತ ಪರಿಸ್ಥಿತಿ ಬಂತು. ಹಾಗಾಗಿ ನಾನು ಪೂಜೆಗೆ ಇದು ರೆಡಿ ಮಾಡ್ಕೊತಿದ್ದೀನಿ. ಏನಪ್ಪ ಅಂದರೆ ಗೋಧಿ ಹಿಟ್ಟಲ್ಲಿ ದೀಪ ಹಚ್ಚೋಕ್ಕೆ ಮಾಡ್ಕೊತಿದ್ದೀನಿ. ಅಂದರೆ ದೀಪ ಬೆಳಗ್ತೀವಿ ನಾವು ಮನೆ ದೇವ್ರದ್ದು. ಊರಿಗೆ ಹೋಗಬೇಕಾಗಿತ್ತು, ಮತ್ತು ನಮ್ಮ ಕೈಲಿ ಹೋಗೋಕ್ಕಾಗಲ್ದೇ ಇರೋದ್ರಿಂದ, ಮತ್ತು ಹೋದರೆ ಖರ್ಚು ಜಾಸ್ತಿ. ಏನೋ ಇಲ್ಲೆಲ್ಲ ಮನೇಲಿರುತ್ತೆ, ಅದನ್ನೇ ತೊಗೊಂಡು ಹಬ್ಬ ಮಾಡ್ಬೋದು. ಸುಮ್ಮನೆ ಅಲ್ಲೋಗಿ ಹುಡುಗರ್ನೆಲ್ಲ ಕಟ್ಕೊಂಡು ತುಂಬ ತೊಂದರೆ ಆಗುತ್ತೆ ಅಂತಂದೇಳಿ ಇಲ್ಲೇ ಮಾಡ್ತಾಯಿದ್ದೀವಿ. ಹೋದ ವರ್ಷದಿಂದ ಇಲ್ಲೇ ಮಾಡ್ತಾಯಿದ್ದೀವಿ. ಹಾಗಾಗಿ ಒಂದ್ಸಲ ಹೋದರೆ ಒಂದು ಮೂ ಒಂದು ಮೂವತ್ತು ಸಾವಿರ ರೂಪಾಯಿನಾದರೂ ಬೇಕು. ಒಟ್ನಲ್ಲಿ ಊರಿಗೆ ಹೋದ್ವಿ ಅಂದರೆ ಒಂದು ಹತ್ರ ಆಗಲ್ಲ, ಆ ರೀತಿ ಸಮಸ್ಯೆಗಳು ಬಂದುಬಿಡ್ತವೆ. ಹಾಗಾಗಿ ಬೇಡ ಇಲ್ಲೇ ಅಂತಂದೇಳಿ ಹೋದ ವರ್ಷದಿಂದ ತೀರ್ಮಾನ ಮಾಡಿಕೊಂಡು ಇಲ್ಲೇ ಮಾಡ್ತಾಯಿದ್ದೀವಿ. ನನಗೂ ಅಷ್ಟೇನು ನೀಟಾಗಿ ಬರಲ್ಲ, ನನಗೆ ಹೆಂಗೆ ಬರುತ್ತೋ ಆ ರೀತಿ ಮಾಡ್ತಾಯಿದ್ದೀನಿ. ಮಾಡಿ ಹಾಗೇ ಪೂಜೆಗೆಲ್ಲ ಏನೇನು ಬೇಕೋ ಎಲ್ಲನೂ ಇಟ್ಟು, ನಮ್ಮ ಮನೆಯವ್ರು ಅವನ್ನೆಲ್ಲ ಇಟ್ಟಿದ್ದಾರೆ. ನಾನು ಅವಿಷ್ಟು ದೊಡ್ಡ ದೊಡ್ಡವು ಏನಿದಾವೆ ಅವನ್ನ ಇಟ್ಟು, ಚಿಕ್ಕವೆಲ್ಲ ಇವನು ಇಡಲಿ ಇಡು ಇಡು ಅಂತಂದೇಳಿ ಅವಿಷ್ಟು ಇಡ್ಸಿದ್ದಾರೆ ಅವರು. ನಾನು ಬೇಡ ಅಂದೆ, ಇಲ್ಲ ಮೇನ್ ಇರೋ ಇಟ್ಟರೆ ಸಾಕು, ಇವೆಲ್ಲ ಬೇಡ ಅಂದೆ, ಇಲ್ಲ ಇಡು ಅಂತಂದೇಳಿ ಇಟ್ಟು ಮಾಡಿಸಿದ್ರು. ಹಾಗೆ ಇವನು ಕೂಡ ಎಲ್ಲ ಕ್ಲೀನ್ ಮಾಡಿ ಅವರು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದರು. ಹೋದ ವರ್ಷ ತುಂಬ ಚೆನ್ನಾಗಿ ಮಾಡಿದ್ವಿ. ಈ ವರ್ಷ ನನಗೂ ಹುಷಾರಿಲ್ಲದ ಕಾರಣ ಅಷ್ಟೇನು ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಎಲ್ಲವಕ್ಕೂ ಬಾಳೆಕಂಬ ಕಟ್ಟಿ ಮಾವಿನ ಎಲೆ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ವಿ ಆ ಸತಿ. ಈ ಸತಿ ಏನೂ ಆಗಲಿಲ್ಲ. ಹಾಗೆ ನೋಡಿ ಪೂಜೆ ಕೂಡ ಆಗಿತ್ತು. ನಾನು ಎಡೆಗೆ ಒಬ್ಬಟ್ಟು, ಕೋಸಂಬರಿ, ಅನ್ನ ಸಾಂಬಾರು ಮಾಡಿದ್ದೆ. ಇದು ಮೀಶೋದಲ್ಲಿ ನನ್ನ ಮಗಳಿಗೆ ತರಿಸಿದಂಥ ಡ್ರೆಸ್ ನೋಡಿರಿ. ಇದು ಅವಳಿಗೆ ತುಂಬ ಚೆನ್ನಾಗೈತೆ. ಅವಳು ಜಡೆ ಕೂಡ ಆಗಿಲ್ಲ ನನಗೆ, ಅಷ್ಟು ಕೆಲಸ ಆಗಿತ್ತು ನನಗೆ. ಬೇಕಾದರೆ ಹೇಳಿ, ಲಿಂಕ್ ಕೂಡ ಕೊಟ್ಟಿರ್ತೀನಿ ನಾನು. ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಈ ರೀತಿ ನೋಡಿ ಎಲ್ಲ ಪೂಜೆ ಆಗಿತ್ತು, ದೀಪ ಹಚ್ಚಿತ್ತು. ಅಲ್ಲಿ ಹೊರಗಡೆ ಒಂದಿಷ್ಟು ದೀಪಗಳು ಆರೋಗ್ಬಿಟ್ಟಿದ್ದಾವೆ. ಗಾಳಿಗೆ ಗಾಳಿ ತುಂಬ ಸ್ವಲ್ಪ ಗಾಳಿ ಇತ್ತು, ಹಾಗಾಗಿ ದೀಪಗಳು ಆರೋಗಿದ್ದು. ಇದಿಷ್ಟು ನಮ್ಮ ಮನೆಯ ಪೂಜೆ ಆಗಿತ್ತು, ಆಯುಧ ಪೂಜೆದು. ಇವಕ್ಕೂ ಎಲ್ಲ ಹೊರಗಡೆ ಈ ರೀತಿ ಸ್ವೀಟ್ ಕೂಡ ತಂದು ಕೊಟ್ಟಿದ್ರು ಅವರು. ಎಲ್ಲನೂ ಇಟ್ಟು ಪೂಜೆ ಮಾಡಿ ಅವು ನಮ್ಮ ಹೋರಿಗಳನ್ನು ಕಟ್ಟಿ, ನಮ್ಮ ರಾಮು ಗೋಪಾಲ ನೋಡ್ರಿ ಅವರಿಬ್ಬರು, ಅವ್ರನ್ನೂ ಕಟ್ಟಿ ಅವರು ಕೂಡ ಪೂಜೆ ಮಾಡಿ, ಬಂಡಿಗೂ ಪೂಜೆ ಮಾಡಿ ಎಲ್ಲವೂ ಪೂಜೆ ಮಾಡಿದ್ದೀವಿ. ಮಾಡಿಬಿಟ್ಟು ಇದಿಷ್ಟು ನಮ್ಮ ಆಯುಧ ಪೂಜೆ ಆಯುಧ ಪೂಜೆದು.
ಇವತ್ತು ಇಷ್ಟಾಗಿತ್ತು ನಮ್ಮದು ಪೂಜೆ, ಆಯುಧ ಪೂಜೆದು. ನೀವೆಲ್ಲ ಹೇಗೆ ಮಾಡ್ತೀರಾ, ಹೆಂಗೆ ಏನು ಎಲ್ಲ ಅವ್ರವ್ರ ಮನೇಲಿ ಏನೇನು ಸಾಮಾನು ಇರ್ತಾವೆ ಅವನ್ನಿಟ್ಟು ಮಾಡಿರ್ತಾರೆ. ನಾವು ಒಂದಿನ ಬಿಟ್ಬಿಟ್ಟಿದ್ದೀವಿ, ಇನ್ನೂ ಇದ್ದಾವೆ. ಇಟ್ಟರೆ ಮೇನಾಗಿ ಏನು ಮಾಡ್ತೀವೋ ಅದನ್ನೇ ಇಟ್ಟು ಸಾಕು ಮಾಡೋಣ ಅಂತಂದೇಳಿ ಅದಿಷ್ಟಿಟ್ಟು ಪೂಜೆ ಮಾಡಿದ್ವಿ ನಾವು. ಅಯ್ಯೋ, ಇಟ್ಟರೆ ಜಾಗ ಸಾಕಾಗಲ್ಲ, ಅಷ್ಟು ಸಾಮಾನುಗಳಿದ್ದಾವೆ. ಏನು ಮತ್ತೆಲ್ಲನೂ ಮಾಡೋಕ್ಕಾಗಲ್ಲ, ಅವ್ನು ಮಾಡೋಕ್ಕೆ ತುಂಬ ಟೈಮ್ ಹಿಡೀತು. ಅದು ಬೇರೆ ಟೈಮ್ ಬೇರೆ ಆಗೋಗಿತ್ತು. ನಾವು ಊಟ ಮಾಡೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು ಆಲ್ರೆಡಿ, ಒಂಬತ್ತುವರೆ ಆಗಿತ್ತು. ಆವಾಗ ಊಟ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ ನಿಮಗೆ ನಾನು ನನ್ನ ಮಗಳಿಗೆ ಹೊಲ್ದಿರುವಂಥ ಬಟ್ಟೆ ತೋರಿಸಿದ್ದಿಲ್ಲ. ಅದು ಏನಿಲ್ಲ, ಈ ಥರ ಬಟ್ಟೆ ಎಲ್ಲ ಸ್ವಲ್ಪ ಇದಾಗ್ತವೆ, ಸ್ಪಿಂಜ್ ಒಂಥರ ಎಳೆ ಎಳೆ ಬಿಡುತ್ತಲ್ವ ಅದು. ಅಲ್ಲೇ ಈಗಲೇ ತುಂಬ ದಿನ ಆಯ್ತು ಅವಳಿಗೆ ಹಾಕಕತ್ತಿ, ಮಕ್ಳು ಗೊತ್ತಲ್ಲ ಕಿತ್ಕೊತಾ ಇರ್ತಾರೆ. ಹಾಗಾಗಿ ಇವನ್ನ ತೋರ್ಸೋಣ ಅಂತ ತೋರಿಸ್ತಾ ಇದ್ದೆ. ನಾಳೆ ಊರಿಗೆ ಹೋಗ್ಬೇಕಾಗಿದೆ, ಹಾಗಾಗಿ ರೆಡಿ ಮಾಡ್ಕೊತಾ ಇದ್ದೀನಿ, ಯಾವ ಇಟ್ಕೋಬೇಕು ಯಾವಿಲ್ಲ ಅಂತಂದೇಳಿ. ಅದನ್ನು ಜಿಗ್ಜಾಗ್ ಮಾಡಿಸ್ಬೇಕಾಗಿತ್ತು, ನಾನು ಹಾಗೆ ಮಡ್ಚಿ ಹೊಲ್ದಿದ್ದೀನಿ. ತುಂಬ ಚೆನ್ನಾಗಾಗಿದೆ. ಈ ಡ್ರೆಸ್ ಮಾತ್ರ ಫಂಕ್ಷನ್ಗೆ ಹಾಕೋಣ ಅಂದ್ಕೊಂಡಿದ್ದೀನಿ, ಹಾಂ ನೋಡೋಣ ಏನಾಗುತ್ತೆ ಅಂತ. ಹಾಂ, ಇವು ನಿಮಗೆ ಯಾರಿಗಾದರೂ ನಿಮ್ಮ ಮಕ್ಳಿಗೆ ಏನಾದರೂ ಹೊಲ್ದು ಹೊಲ್ದು ಕೊಡಬೇಕು, ಈ ಥರ ಬ್ಲೌಸ್ ಪೀಸಲ್ಲಿ ಒಂದು ಮೀಟ್ರ್ ಬಟ್ಟೆಯಲ್ಲಿ ಹೊಲ್ದಿರೋವಂಥದ್ದು. ಎರಡೂವರೆ ವರ್ಷದ ಮಗುವಿಗೆ, ನನ್ನ ನನ್ನ ಮಗಳು ಈಗ ಎರಡೂವರೆ ವರ್ಷ ಮೇಲೊಂದು ಮೂರ್ನಾಲ್ಕು ತಿಂಗಳಾಗಿದೆ ಅಷ್ಟೇ, ಅವಳಿಗೆ ಹೊಲ್ದಿದ್ದೀನಿ. ಡೈಲಿ ವೇರ್ಗೆ ಈ ಥರ ಯಾರಿಗಾದರೂ ಬೇಕಾಗಿದ್ದರೆ ಹೊಲ್ ನಿಮಗೆ ಇಷ್ಟ ಆಯಿತು ನಾವು ಹೊಲಿಸ್ತೀವಿ ಅಂದರೆ ಬೇರೆ ಥರ ಈ ಥರ ಬಟ್ಟೆಯಲ್ಲೆಲ್ಲ ಬೇರೆ ಥರ ನಾನು ಬಟ್ಟೆ ತೊಗೊಂಡು ಹೊಲ್ದು ಕಳಿಸ್ತೀನಿ. ನಿಮಗೆ ಯಾವ ಥರ ಬಟ್ಟೆ ಬೇಕು, ಏನು ನೀವೇ ಕಳಿಸ್ತೀರಾ ಹೇಗೆ ಏನು ಅಂತ ತಿಳ್ಕೊಂಡು ಹೇಳಿ. ನಾನು ನಿಮಗೆ ಬೇಕಂದರೆ ಕಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕ್ತೀನಿ, ಕಮೆಂಟ್ ಮಾಡಿದರೆ. ಇಲ್ಲಾಂದರೆ ಇಲ್ಲ, ಸುಮ್ಮನೆ ಮೇಲ್ಗಡೆ ನಂಬರ್ ಹಾಕ್ಬಿಟ್ಟು ಮತ್ತೆ ಯಾಕೆ ಅಂತಂದೇಳಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸಮಸ್ಯೆ ಆಗಬಾರ್ದಲ್ವ. ಬೇಕಂದರೆ ಹಾಕ್ತೀನಿ, ಬಾಕ್ಸಲ್ಲಿ ಇರುತ್ತೆ ನೋಡಿಕೊಂಡು ಬೇಕಾದ್ರೆ ಫೋನ್ ಮಾಡಿರಿ. ನಾನು ಖಂಡಿತ ನಿಮಗೆ ದೀಪಾವಳಿ ಬರ್ತಾಯಿದೆ, ಈ ರೀತಿ ಸಿಂಪಲ್ಲಾಗಿ ಏನಾದರೂ ನಿಮ್ಮ ಮಕ್ಳಿಗೆ ಹೊಲಿಸ್ಬೇಕು ಅಂದರೆ ಖಂಡಿತ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಕಮೆಂಟ್ ಮಾಡಿದರೆ ಮಾತ್ರ ನಾನು ನಂಬರ್ ಕೊಡ್ತೀನಿ, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್. ಕಮೆಂಟ್ ಮಾಡಿದವ್ರಿಗೆ ಆ ನಂಬರ್ ಕಳಿಸ್ತೀನಿ ನಾನು, ಒಟ್ನಲ್ಲಿ ಕಳಿಸ್ತೀನಿ, ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಸೀರೆಯಲ್ಲಿ ಹೊಲ್ದಿದ್ದು ಹಾಕಿದ್ದೀನಿ ನಿಮಗೆ ನೋಡಿ, ಅದರಲ್ಲೂ ಕೂಡ ಅದೇ ಸೀರೆ ಕೂಡ ಇದೆ, ಸೀರೆಯಲ್ಲಿ ಹೊಲ್ದಿದ್ದು ಕೂಡ ಇದೆ, ಲಂಗ ಬ್ಲೌಸ್ ಕೂಡ ಹೊಲ್ದಿದ್ದೀನಿ, ಈ ಥರ ಫ್ರಾಕು ಕೂಡ ಹೊಲ್ದಿದ್ದೀನಿ. ಈ ರೀತಿ ಫ್ರಾಕು ತುಂಬ ಚೆನ್ನಾಗಿ ಕಾಣ್ತವೆ. ಬೇರೆ ಥರ ಬಟ್ಟೆ ನಾನು ಮನೇಲಿ ಯಾವುದಿತ್ತೋ ಅದನ್ನು ಹೊಲ್ದು ತೋರಿಸ್ತಾ ಇದ್ದೀನಿ, ನಾನು ಯಾವ ರೀತಿ ಹೊಲ್ದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಉಕ್ಸ್ ಹಚ್ಚಿದೆ, ಯಾವುದು ಜಿಪ್ಸ್ ಇದ್ದಿಲ್ಲ, ಇದಕ್ಕೆ ಜಿಪ್ಸ್ ಹಚ್ಚಿದ್ದೀನಿ, ಜಿಪ್ಸ್ ಕೂಡ ಹಚ್ಚಿದ್ದೀನಿ. ಇದಕ್ಕೆ ಉಕ್ಸ್ ಬೇಡ ಮಕ್ಕಳು ಇದು ಮಾಡ್ಕೊತವೆ ಅಂತ ಹಿಂದ್ಗಡೆ ಜಿಪ್ಸ್ ಇಟ್ಟು ಅದನ್ನೇ ಕಸಿ ಮಾಡಿ ಕಟ್ಟಿದ್ದೀನಿ. ನಿಮಗೆ ಯಾರಿಗಾದರೂ ಬೇಕಂದರೆ ಹೇಳಿ, ಖಂಡಿತ ನಾನು ಮಾಡಿಕೊಡ್ತೀನಿ, ಓಕೆನಾ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಯಾರಿಗಾದರೂ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಅಂತ ಕೇಳ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye bye.